Audio Jungle. Audio Jungle.
ಎಲ್ಲರಿಗೂ Prema vlogಗೆ ಸ್ವಾಗತ. ಇವತ್ತು ಮಸಾಲೆ ಇಡ್ಲಿ ಮಾಡೋಣ ಬನ್ನಿ. ಹೇಗೆ ಮಾಡೋದಂತ ನೋಡೋಣ. ನೋಡಿ, ಇಡ್ಲಿ ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿದೆ. ಈ ಇಡ್ಲಿ ಹಿಟ್ಟು ಚೆನ್ನಾಗಿ ಉಬ್ಬಿದ್ರೆ ಮಾತ್ರ ಇಡ್ಲಿ ಚೆನ್ನಾಗಿ ಬರೋದು, ಇಲ್ಲ ಅಂದರೆ ಇಡ್ಲಿ ಒಂಥರ ಕಲ್ಲು ಥರ ಆಗುತ್ತೆ. ಈ ಥರ ಉಬ್ಬಿರಬೇಕು ನೋಡಿ. ರಾತ್ರಿ ರುಬ್ಬಿಸ್ಕೆ ಬಂದಿರೋದು, ಬೆಳಗ್ಗೆ ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಇಷ್ಟು ಇಡ್ಲಿ ಹಿಟ್ಟು ತಗೊಂಡಿದ್ದೀನಿ ಇಡ್ಲಿ ನೋಡಿ. ನೋಡಿ, ಅದಕ್ಕೆ ಕಡಲೆಬೇಳೆ ಒಗ್ಗರಣೆಗೆ ಸ್ವಲ್ಪ ಕಡಲೆ ಬೀಜ, ಇದು ಹುರಿದಿರೋದೆಯ, ಸಿಪ್ಪೆ ಎಲ್ಲ ತೆಗ್ದಿರೋದು, ಈ ಥರ ರೆಡಿಮೇಟೇ ಬರುತ್ತೆ ನೋಡಿ ಇವಾಗೆಲ್ಲ. ಇದನ್ನು ಮತ್ತೆ ಸ್ವಲ್ಪ ಒಗ್ಗರಣೆಲಿ ಹುರಿಬೇಕು. ಸ್ವಲ್ಪ ಸಾಸಿವೆ ಒಗ್ಗರಣೆಗೆ. ನಾನು ಇಲ್ಲಿ ಒಂದು ಮೂರು ಹಸಿರು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ನೀವು ಜಾಸ್ತಿನೇ ತಗೊಳ್ರಿ ಖಾರ ಬೇಕು ಅಂದರೆ. ನಾವು ಒಂದು ಖಾರ ಯಾರೂ ಜಾಸ್ತಿ ತಿನ್ನಲ್ಲ, ಅದಕ್ಕೋಸ್ಕರ ಕಡಿಮೆ ಹಸಿರು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಇಲ್ಲಿ ಒಂದು ಈರುಳ್ಳಿನ ಕ್ಲೀನ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳೋಣ ಒಗ್ಗರಣೆಗೆ. ಕೊತ್ತಂಬರಿ ಸೊಪ್ಪು ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪು ಹೆಚ್ಚು ಹಾಕಿದ್ರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಮಧ್ಯೆ ಮಧ್ಯೆ ಸಿಕ್ಕಿದ್ರೆ ಒಬ್ಬೊಬ್ಬರು ತಿನ್ನಲ್ಲ, ಎತ್ತಿಡ್ತಾರೆ. ಅದಕ್ಕೋಸ್ಕರ ನಾನು ಕರ್ಬೇವಿನ ಸೊಪ್ಪು ಸ್ವಲ್ಪ ತಗೊಂಡಿದ್ದೀನಿ. ಈರುಳ್ಳಿನ ಸಣ್ಣಕ್ಕೆ ಕಚ್ ಕಟ್ ಮಾಡಬೇಕು, ತುಂಬಾ ಸಣ್ಣಕ್ಕಿರಬೇಕು ಈರುಳ್ಳಿ. ಅದರ ಮಧ್ಯೆ ಮಧ್ಯದಲ್ಲಿ ಬಾಯಿಗೆ ಸಿಕ್ಕಲ್ಲ, ಒಗ್ಗರಣೆಗೆ ಹಾಕಿದ ಮೇಲೆ ಎಲ್ಲ ಇದಾಗಿರುತ್ತೆ. ನಾನು ಮೆಣಸಿನ್ಕಾಯಿನ ಇಲ್ಲಿ ಗೆಚ್ಕೋತೀನಿ, ಮಿಕ್ಸಿಗೆ ಹಾಕಲ್ಲ. ಇಲ್ಲಿ ಮೂರೇ ಮೂರೇ ಇರೋದ್ರಿಂದ ಮಿಕ್ಸಿಲಿ ರುಬ್ಬಕ್ಕಾಗಲ್ಲ. ಅದಕ್ಕೆ ಇದು ನಾನು ಕಲ್ಲಲ್ಲೇ ಎಲ್ಲ ಚೆನ್ನಾಗಿ ಸಣ್ಣಗೆ ಗೆಜ್ಬಿಟ್ಟು ಒಗ್ಗರಣೆಗೆ ಹಾಕ್ತೀನಿ. ಡೈರೆಕ್ಟಾಗಿ ಹಾಕಿದ್ರೆ ತುಂಬಾ ಖಾರ ಖಾರವಾಗಿರ್ತವೆ ಇಡ್ಲಿ. ಇದು ನಾನು ಒಗ್ಗರಣೆಗೆ ಹಾಕೋದ್ರಿಂದ ಸ್ವಲ್ಪ ಕಡಿಮೆ ಇರುತ್ತೆ ಖಾರ. ಸಾಸಿವೆ ಹಾಕೋಣ. ಎಲ್ಲ ಸಾಸಿವೆ ಎಲ್ಲ ಪಟ ಪಟ ಅಂದಮೇಲೆ ಸಿಡಿದ ಮೇಲೇ ಬೇರೆ ಐಟಮ್ ಹಾಕೋಣ. ನಾನಿಲ್ಲಿ ಫಸ್ಟೇ ಈರುಳ್ಳಿ ಹಾಕ್ಬಿಟ್ಟೆ. ಈರುಳ್ಳಿ ಹಾಕ್ಬಾರ್ದು, ಫಸ್ಟು ಕಡಲೆಬೇಳೆ ಮತ್ತು ಇದು ಕಡಲೆ ಬೀಜ ಹಾಕಬೇಕು. ಫಸ್ಟ್ ಯಾವಾಗಲೂ ಈರುಳ್ಳಿ ಹಾಕಕ್ಕೆ ಹೋಗಬೇಡಿ. ಅದು ಸ್ವಲ್ಪ ಬೆಂದಿತ್ತಲ್ಲ, ನನಗೆ ಕಟಕಟ ಅನ್ನೋದು ಬೇಡ ಅಂತ ನಾನು ಫಸ್ಟ್ ಹಾಕಿದ್ದು ಈರುಳ್ಳಿನ. ನೋಡಿ, ಇದಕ್ಕೆ ನಾನು ಕರ್ಬೇವಿನ ಸೊಪ್ಪನ್ನು ಸಣ್ಣಕ್ಕೆ ಕೈಯಲ್ಲಿ ಮುರಿದ್ಬಿಟ್ಟು ಹಾಕಿದ್ದೀನಿ. ಒಂದು ಸ್ವಲ್ಪ ಹಾಕಿದ್ದೀನಿ, ಜಾಸ್ತಿ ಹಾಕಿಲ್ಲ. ನೋಡಿ, ಇದಕ್ಕೇ ನಾನು ಕಡಲೆಬೇಳೆ ಕಟಕಟ ಅನ್ನಬಾರ್ದು ಅಂತ ಅನ್ನೋದಕ್ಕೋಸ್ಕರ ನಾನು ಈಗ ಹಾಕಿದ್ದು. ನಿಮಗೆ ಗಟ್ಟಿ ಇರಬೇಕು, ಸಿಕ್ಕಬೇಕು ಅಂದರೆ ನೀವು ಫಸ್ಟೇ ಕಡಲೆಬೇಳೆನ ಸ್ವಲ್ಪ ಕೆಂಪು ಮಾಡಿ ಆಮೇಲೆ ಕಡಲೆ ಬೀಜ ಹಾಕ್ಕೊಳ್ಳಿ, ಆಮೇಲೆ ಈರುಳ್ಳಿ ಹಾಕಿ. ಈರುಳ್ಳಿ ಜೊತೆ ಇದು ಜಾಸ್ತಿ ಕಟಕಟ ಅನ್ನಲ್ಲ, ಸಣ್ಣ ಉರಿಲಿ ಬೇಯಿಸ್ಕೊತೀನಿ ನಾನಿಲ್ಲಿ. ಸಣ್ಣ ಉರಿಲೇ ತುಂಬ ಹೊತ್ತು ಬೇಯಿಸ್ತೀನಿ ಇದನ್ನು. ಆವಾಗ ಸ್ವಲ್ಪ ಕಡಲೆಬೇಳೆನೂ ಇಲ್ಲೇ ಬೆಂದಿರುತ್ತೆ. ಕಡಲೆ ಬೀಜ ಬೆಂದಿರೋದ್ರಿಂದ, ಸ್ವಲ್ಪ ಹುರಿದಿರೋ ಕಡಲೆಯಿಂದ ಆಗಿರೋದ್ರಿಂದ ನಾನು ಇಲ್ಲಿ ಇವಾಗ ಹಾಕ್ದೆ. ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ಹಾಕೋದ್ರಿಂದ ಬೇಗ ಒಂಚೂರು ಕಟುಮ್ ಕಟುಮ್ ಅಂತ ಸೌಂಡ್ ಬರುತ್ತೆ, ಸ್ವಲ್ಪ ಅಷ್ಟು ಬೇಡ. ನೋಡಿ, ಇದಕ್ಕೆ ನಾನು ರಾತ್ರಿ ಹೊತ್ತು ಉಪ್ಪು ಹಾಕಿರಲ್ಲ, ಹುಳಿ ಬರುತ್ತೆ, ಉಪ್ಪು ಹಾಕಿಟ್ಬಾರ್ದು. ಇವಾಗ ಉಪ್ಪು ಹಾಕ್ತೀನಿ. ಉಪ್ಪು ಒಂಚೂರು ಸೋಡಾ ಪುಡಿ ಹಾಕ್ತೀನಿ, ಜಾಸ್ತಿ ಹಾಕಲ್ಲ. ಸ್ವಲ್ಪ ಇದು ಉಬ್ಬಿರೋದ್ರಿಂದ ಸೋಡಾ ಪುಡಿ ಬೇಡ, ಆದರೂ ಒಂಚೂರು ಸೋಡಾ ಪುಡಿ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಇಡ್ಲಿ. ನೋಡಿ, ಇದನ್ನು ಕೂಡ ರೆಡಿ ಆಯಿತು.
ಹಿಟ್ಟನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಎಲ್ಲ ಹಾಕಿದ್ದೀವಲ್ಲ, ಹಿಟ್ಟು ಚೆನ್ನಾಗಿದ್ದರೆ ಮಾತ್ರ ಇಡ್ಲಿ ಚೆನ್ನಾಗಿ ಬರೋದು ನೋಡಿ. ಒಂದು ಹದವಾಗಿ ನೀರು ಹಾಕಿ ಚೆನ್ನಾಗಿ ಹದ ಮಾಡ್ಕೋಬೇಕು. ನಾನಿಲ್ಲಿ ಗಟ್ಟಿ ಕಲಸಿಟ್ಟಿರ್ತೀನಿ ಯಾವಾಗಲೂ ಹಿಟ್ಟನ್ನು. ಮಿಲ್ಲಲ್ಲಿ ರುಬ್ಬಿಸ್ಕೆ ಬರೋದು ನಾನು. ಒಂದು ಕೆ ಜಿಗೆ ಮೂವತ್ತು ರೂಪಾಯಿ ತಾತಾರೆ, ಅರ್ಧ ಕೆ ಜಿಗೆ ಹದಿನೈದು ರೂಪಾಯಿ ತಾತಾರೆ ನೋಡಿ. ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಎಲ್ಲ ಇದಕ್ಕೆ ಹಾಕ್ತೀನಿ ನಾನು. ಮೆಣಸಿನ್ಕಾಯಿ ಯಾಕೆ ಇಲ್ಲೇ ಹಾಕ್ತೆ ಅಂದರೆ ಖಾರ ಕಡಿಮೆ ಆಗುತ್ತೆ. ಡೈರೆಕ್ಟಾಗಿ ಹಾಕಿದ್ರೆ ಹಸಿ ಖಾರ ಹೊಡೆಯುತ್ತೆ, ಜಾಸ್ತಿ ಖಾರ ಆಗುತ್ತೆ. ಅದಕ್ಕೋಸ್ಕರ ಒಬ್ಬರು ಕೇಳ್ತಾಯಿದ್ರು ಯಾವಾಗಲೂ ಕೂಡ, ಹೇಮಾ ಅಂತ ನಮ್ಮ ಲೈವಿಗೆ ಒಬ್ಬರು ಬರ್ತಾರೆ, ಮಸಾಲೆ ಇಡ್ಲಿ ಮಾಡು ಪ್ರೇಮಕ್ಕ ಮಾಡು ಅಂತ. ಇದು ಸೆಟ್ರ ಮಾರ್ಮಲ್ ಮಾಡಿದರು, ಅವ್ರ ಥರ ಬರುತ್ತಾ ಇಲ್ವೋ ಗೊತ್ತಿಲ್ಲ. ಅವ್ರ ಮನೇಲಿ ತುಂಬ ಚೆನ್ನಾಗಿದ್ದು ಇಡ್ಲಿ ಖಾರ ಖಾರವಾಗಿ. ನೋಡಿ, ಇಡ್ಲಿ ತಪ್ಪಲೆ ಇಟ್ಕೊಳ್ಳೋಣ, ನೀರು ಇಟ್ಕೊಳ್ಳೋಣ. ನೀರು ಬಿಸಿ ಆದಮೇಲೆ ಇಡ್ಲಿಗೆ ಇಟ್ಬೇಕು, ಇಲ್ಲಾಂದರೆ ಕಲ್ ಥರ ಆಗ್ತವೆ ಇಡ್ಲಿ. ತಣ್ಣನೆ ನೀರಿಗೆ ಯಾವತ್ತೂ ಇಡ್ಲಿ ಮಾಡಬೇಡಿ. ಇಡ್ಲಿ ಯಾರ ಮನೇಲೆ ಮಾಡಿದ್ರು ಕೂಡ ನೀರು ಮಳ್ಳಿದ ಮೇಲೆ ಇಡ್ಲಿ ಇಟ್ಟರೆ ನೋಡಿ. ಈ ಮಸಾಲೆ ಎಲ್ಲ ಇದಕ್ಕೆ ಹಾಕ್ಕೊಳ್ಳೋಣ. ಹಾಕ್ಬಿಟ್ಟು ಬಿಸಿಲೇ ಹಾಕ್ತೀನಿ ನಾನು ನೋಡಿ. ಬಿಸಿಲೇ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪೆಲ್ಲ ಹಾಕಿದ್ವಲ್ಲ, ಚೆನ್ನಾಗಿ ಎಲ್ಲ ಕಡೆ ಮಿಕ್ಸ್ ಆಗಲಿ. ಇದಕ್ಕೆ ನೀವು ಸಬ್ಬಕ್ಕಿ ಸೊಪ್ಪು ಕೂಡ ಹಾಕ್ಬೋದು, ಇನ್ನೂ ಚೆನ್ನಾಗಿ ಬರುತ್ತೆ. ಸಬ್ಬಕ್ಕಿ ಸೊಪ್ಪು, ಒಂಚೂರು ಕ್ಯಾರೆಟು ಅದೆಲ್ಲ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಇಷ್ಟೇ ಸಾಕು ಅಂತ ಇಷ್ಟು ಹಾಕಿದ್ದೀನಿ. ಇದ್ರ ಜೊತೆ ನಾನು ಕಾಯಿ ಚಟ್ನಿ ಮಾಡ್ತೀನಿ, ಸಾರು ಮಾಡಲ್ಲ. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೋಡಿ, ಇದಕ್ಕೆ ಸ್ವಲ್ಪ ಎಣ್ಣೆ ಸಾರು ಇಟ್ಟಿದ್ದೀನಿ ಇಡ್ಲಿ ಪಾತ್ರೆಗೆ. ನೋಡಿ, ಅದಕ್ಕೆ ನಿಮಗೆ ಎಷ್ಟು ಬೇಕಷ್ಟು ಹಾಕ್ರಿ. ಅದ್ರ ಫುಲ್ಲ ಹಾಕಿದ್ರೆ ದೊಡ್ಡ ದೊಡ್ಡ ಇಡ್ಲಿ ಬರುತ್ತೆ. ಇದು ಚಿಕ್ಕ ಸೌಟಲ್ಲಿ ನೋಡಿ ಇಷ್ಟು ಸಾಕು. ಚೆನ್ನಾಗಿ ಹದವಾಗಿ ಹದ ಮಾಡ್ಕೊಂಡು ಹಿಟ್ಟನ್ನು ಹಾಕಬೇಕು. ಇಲ್ಲಾಂದರೆ ಇಡ್ಲಿ ಕಲ್ಲು ಥರ ಆಗುತ್ತೆ, ಚೆನ್ನಾಗಿ ಬರೋಲ್ಲ. ಎಲ್ಲವಕ್ಕೂ ನೀಟಾಗಿ ನಾವು ಹಾಕಿ ಒಂದೇ ಸಲ ಇಡಬೇಕು. ಒಂದು ಎಲ್ಲವಕ್ಕೂ ಮೂರಕ್ಕೂ ಹಾಕ್ಬಿಟ್ಟು ನಾನು ಒಂದೇ ಸಲ ಇಡ್ತೀನಿ. ಟೋಟ್ಲ್ ಹದಿನೈದು ಇಡ್ಲಿ ಆಗುತ್ತೆ ಇಲ್ಲಿ ನಮ್ಮ ಮನೇಲಿ ಅಷ್ಟೇ. ಇದು ಪಾತ್ರೆಯಲ್ಲಿ ಚಿಕ್ಕದಿದು, ದೊಡ್ಡ ಇಡ್ಲಿ ಪಾತ್ರೆ ಅಲ್ಲ. ನೋಡಿ, ಇದರಲ್ಲಿ ಐದು, ಅದರಲ್ಲಿ ಆರು, ಇನ್ನೊಂದರಲ್ಲಿ ಬರೀ ನಾಲ್ಕು ಇಡ್ಲಿ ಆಗ್ತವೆ. ಇನ್ನೊಂದು ಚಿಕ್ಕದಿದೆ ನೋಡಿ. ಕರೆಕ್ಟಾಗುತ್ತೆ ಇಡ್ಲಿ, ಈ ಹಿಟ್ಟೂ ಕೂಡ ಕರೆಕ್ಟಾಗುತ್ತೆ. ನಾನು ಯಾವಾಗಲೂ ಮಾಡ್ತೀನಲ್ಲ, ಅಂದಾಜಲ್ಲಿ ಇಷ್ಟೇ ಹಿಟ್ಟು ಹಾಕಬೇಕು ಅಂತ ನನಗೆ ಗೊತ್ತಾಗುತ್ತೆ. ನೋಡಿ, ಇದಕ್ಕೆ ಕರೆಕ್ಟಾಯಿತು, ಇನ್ನು ಉಳಿದಿಲ್ಲ ಹಿಟ್ಟು, ಸರಿ ಹೋಯಿತು. ಇಷ್ಟು ಹಾಕಿ ನೋಡಿ, ಇದೇ ಮಸಾಲೆ ಇಡ್ಲಿ ಯಾವಾಗಲೂ ಹೇಮಾ ಅವರು ಕೇಳ್ತಾ ಇರ್ತಾರೆ. ಹೇಮಾ ಅವರೇ, ನೀವು ಒಂದು ಸತಿ ಮನೇಲಿ ಮಾಡಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮಸಾಲೆ ಇಡ್ಲಿ ಮಾಡು ಪ್ರೇಮಕ್ಕ ಮಾಡು ಅಂತ ಇದ್ರೆ ನೋಡಿ, ನೀರು ಮಳ್ತಾ ಇದೆ. ಇವಾಗ ಇಡ್ಲಿ ಇಟ್ಕೊಳ್ಳೋಣ ಎಲ್ಲವನ್ನೂ. ನಾನು ಬೆಳಗ್ಗೆ ಬೆಳಗ್ಗೆನೇ ಇಡ್ಲಿ ಮಾಡಿದ್ದೆ ಇವತ್ತು. ನನ್ನ ಮಗಳಿಗೂ ಕೂಡ ಸ್ಕೂಲಿಗೆ ಲೇಟ್ ಆಗುತ್ತೆ, ಅವಳು ಕೂಡ ತಿಂದು ಹೋಗ್ತಾಳೆ, ಬಾಕ್ಸ್ ತಗೊಂಡೋಗಲ್ಲ, ನಾನು ಮಧ್ಯಾಹ್ನ ತಗೊಂಡೋಗ್ತೀನಿ. ನೋಡಿ, ಒಂದು ಐದರಿಂದ ಆರು ನಿಮಿಷ ಬೆಂದರೆ ಸಾಕು, ಇಡ್ಲಿ ಆಗೋಗಿರುತ್ತೆ. ತುಂಬ ಹೊತ್ತೇನು ಬೇಯಿಸೋದು ಬೇಡ ಇಡ್ಲಿನ, ಜೋರು ಉರಿ ಇಟ್ಟೋಣ. ಜೋರು ಉರಿಲಿ ಬೇಗ ಇಡ್ಲಿ ಆಗೋಗಿರುತ್ತೆ.
ನೋಡಿ, ಇನ್ನು ಮುಚ್ಚಿಟ್ಟಿದ್ರೆ ಸಾಕು, ಇಡ್ಲಿ ಬೇಗ ಆಗುತ್ತೆ. ಆದರೂ ಅಷ್ಟೊತ್ತಿಗೆ ನಾವು ಒಂದು ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ತೆಂಗಿನಕಾಯಿ, ಸ್ವಲ್ಪ ಕಡಲೆ ಬೀಜ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂಚೂರು ಹುಣಸೆಹಣ್ಣು, ಒಂದೆರಡು ಹಸಿಮೆಣ್ಸಿನ್ಕಾಯಿ ಸುಟ್ಟಿಟ್ಕೊಂಡಿದ್ದೀನಿ. ಇಲ್ಲೂ ಕೂಡ ಖಾರ ಕಮ್ಮಿ ಆಗಲಿ ಅಂತ ಸುಟ್ಟಿದ್ದೀನಿ, ಹಸಿ ವಾಸನೆ ಹೊಡೆಯಲ್ಲ. ಇದು ಹುರಿದಿರೋದ್ರಿಂದ ಹಂಗೆ ಹಾಕ್ತಾಯಿದ್ದೀನಿ ನಾನು ಕಡಲೆ ಬೀಜ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು. ಹುಣಸೆಹಣ್ಣು ಹಾಕಿದ್ರೆ ಚೆನ್ನಾಗಿರೋದು. ಬೆಳ್ಳುಳ್ಳಿ ಹಾಕ್ತಾರೆ, ನಾನು ಬೆಳ್ಳುಳ್ಳಿ ಹಾಕ್ತಾಯಿಲ್ಲ. ಹಸಿರು ಮೆಣಸಿನ್ಕಾಯಿ ಹಿಂಗೆ ಇಷ್ಟರಲ್ಲೇ ಮಾಡಿದ್ರೆ ಚೆನ್ನಾಗಿರುತ್ತೆ. ಖಾರ ಕಡಿಮೆ ಆಗಲಿ ಅಂತ ಇಲ್ಲೂ ಕೂಡ ಮೆಣಸಿನ್ಕಾಯಿ ಸುಟ್ಕೊಂಡಿದ್ದೆ. ಸ್ವಲ್ಪ ಉಪ್ಪು, ಇಷ್ಟೇ ಸಾಕು. ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ಒಂದು ಒಗ್ಗರಣೆ ಕೊಟ್ಟರೆ ಆಯಿತು. ನೋಡಿ, ಇಡ್ಲಿನೂ ಕೂಡ ರೆಡಿ ಆಯಿತು. ನಾನು ಹೇಳಲಿಲ್ವ, ಇಡ್ಲಿ ಕೂಡ ರೆಡಿ ಆಯಿತು. ಗ್ಯಾಸ್ ಬಂದ್ ಮಾಡ್ತೀನಿ, ಬೆಂದಿದೆ. ಅದು ಗೊತ್ತಾಗ್ಬಿಡುತ್ತೆ ನೋಡಿರಿ ಇಡ್ಲಿ ಬೆಂದಿರೋದು. ಚಟ್ನಿ ಕೂಡ ರೆಡಿ ಆಯಿತು. ಇದಕ್ಕೊಂದು ಒಗ್ಗರಣೆ ಹಾಕೋಣ. ಒಳ್ಳೆ ಹೋಟ್ಲು ಥರನೇ ಚಟ್ನಿ ಮತ್ತು ಇಡ್ಲಿ ರೆಡಿ ಆಗುತ್ತೆ, ಮಸಾಲೆ ಇಡ್ಲಿ. ನೀವೆಲ್ಲ ರವೆ ಇಡ್ಲಿ ತಿಂದಿರ್ತೀರ, ಇದು ಅಕ್ಕಿದೇ ಈ ಥರ ಮಾಡಿರಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೊಂದು ಒಗ್ಗರಣೆ ಹಾಕ್ತಿ. ಇದು ನೀರು ಥರ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಗಟ್ಟಿಗೆ ಇರಲಿ, ಸ್ವಲ್ಪ ಮೇಲ್ಗಡೆ ಮನೆಗೆ ಸ್ವಲ್ಪ ಕೊಡ್ತೀನಿ. ಅವ್ರಿಗೆ ಇಡ್ಲಿ ಮಾಡೋಕ್ಕೆ ಬರೋಲ್ಲ, ಅವ್ರಿಗೊಂದು ಆರು ಇಡ್ಲಿ ಕೊಟ್ಬಿಟ್ಟು ಇಬ್ಬರಿದ್ದಾರೆ. ಇಡ್ಲಿ ಮತ್ತು ಚಟ್ನಿ ಇದು ನನ್ನ ಮಗಳಿಗೆ ಆ ಮೇಲ್ಗಡೆ ಮನೆಗೆ ಸರಿ ಹೋಗುತ್ತೆ ಚಟ್ನಿ. ನಾನು ಮತ್ತೆ ಮಾಡಬೇಕು ಅನಿಸುತ್ತೆ, ಚಟ್ನಿ ಕಡಿಮೆ ಆಗಿದೆ. ನೋಡಿ, ಈ ಥರ ಎಲ್ಲ ಕಡಲೆ ಬೀಜ ಎಲ್ಲ ಇಲ್ಲಿ ಬಂದು ಕೂತಿರುತ್ತೆ ನೋಡಿ ಪ್ಲೇಟಲ್ಲಿ. ಒಂದು ಪ್ಲೇಟಿಗೆ ತೆಗಿಯೋಣ, ಟೇಸ್ಟ್ ನೋಡೋಣ ಹೇಗಿದೆ ಅಂತ. ನೋಡಿ, ಈ ಥರ ಹಿಂದೆಗಡೆ ಕಾಣಿಸುತ್ತೆ, ಮೇಲೆ ಗೊತ್ತೇ ಆಗಲ್ಲ ಮಸಾಲೆ ಇಡ್ಲಿ ಅಂತ. ಹಿಂದೆ ಕಡಲೆ ಬೀಜ, ಕಡಲೆಬೇಳೆ ಎಲ್ಲ ಕಾಣಿಸುತ್ತೆ ನೋಡಿ. ನಿಮಗೆ ಬೇಕಾದ್ರೆ ಉದ್ದಿನ ಬೇಳೆ ಎಲ್ಲ ಹಾಕ್ಬೋದು, ನಾನಿಲ್ಲಿ ಉದ್ದಿನ ಬೇಳೆ ಏನೂ ಹಾಕಿಲ್ಲ. ನೋಡಿ, ಚೆನ್ನಾಗಿದೆ ಇಡ್ಲಿ. ತಿನ್ನೋದಕ್ಕೆ ಒಬ್ಬೊಬ್ರು ಇಡ್ಲಿನೇ ಇಷ್ಟಪಡಲ್ಲ, ಈ ಥರ ಎಲ್ಲ ಇದ್ದರೆ ಮಕ್ಕಳು ಕೂಡ ಇಷ್ಟಪಡ್ತಾರೆ. ಆ ಕಡಲೆಬೇಳೆ ಕಡಲೆ ಬೀಜ ಎಲ್ಲ ಸಿಗುವಾಗ ತಿಂತಾರೆ. ಇದಕ್ಕೆ ನಾನು ಹೇಳಿದ್ನಲ್ಲ, ನೀವು ಸಬ್ಬಕ್ಕಿ ಸೊಪ್ಪು ಕೂಡ ಹಾಕ್ಬೋದು, ಕ್ಯಾರೆಟ್ ಹಾಕ್ಬೋದು. ನೋಡಿ, ಒಳ್ಳೆ ಸ್ಮೂತಾಗಿದ್ದಾವೆ ಇಡ್ಲಿ, ಒಂದು ಸ್ವಲ್ಪ ಕೂಡ ಕಲ್ಲು ಥರ ಇಲ್ಲ. ಒಬ್ಬೊಬ್ಬರು ಮನೆ ಇಡ್ಲಿ ಇಲ್ಲಿ ಹೊಡೆದ್ರೆ ಅಲ್ಲಿ ಓಡೋಗಿ ಬರುತ್ತೆ, ಆ ಥರ ಕಲ್ಲು ಥರ ಇರ್ತವೆ. ಸ್ಮೂತಾಗಿದೆ, ಬಿಸಿ ಬಿಸಿಯಾಗಿ ಚೆನ್ನಾಗಿದೆ ಇಡ್ಲಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಫ್ರೆಂಡ್ಸಿಗೆ, ಅಕ್ಕಪಕ್ಕದವರಿಗೆಲ್ಲ ಶೇರ್ ಮಾಡಿ. ಇದೇ ಥರ ಇಡ್ಲಿ ಮಾಡಿ. ಹೇಮಾ ಅವರೇ, ನೀವು ಖಂಡಿತವಾಗ್ಲೂ ಮಾಡು ಹೇಮಾ, ಯಾವಾಗಲೂ ಕೇಳ್ತಾ ಇದ್ದೆ ಈ ಲೈವಲ್ಲಿ ಬಂದಾಗ. ಎಲ್ರಿಗೂ ಬಾಯ್ ಬಾಯ್. ಎಲ್ಲರೂ ಕೂಡ ಮಾಡಿ, ಒಂದು ಲೈಕು ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಬಾಯ್ ಬಾಯ್.